ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮೊನ್ನೆ ತುಂಬ ಲಾಂಗ್ ಟೈಮ್ ಆಯಿತು, ತುಂಬ ದಿನಗಳಾದಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಸ್ವಾಗತ ಚಾನಲ್ಗೆ ಮತ್ತೊಮ್ಮೆ. ಏನೋ ದೊಡ್ಡದಾಗಿ ಆಕ್ಸಿಡೆಂಟ್ ಆಗಿರೋಂಗೈತೆ. ನಿಮಗೆಲ್ಲ ಗೊತ್ತಿರ್ಬೋದು, ಈ ತಿಂಗಳ ನಾನು ಡ್ಯೂಟಿನೇ ಮಾಡಿಲ್ಲ ಸರಿಯಾಗಿ. ಯಾಕೆಂದರೆ ಪೋರ್ಟರಲ್ಲಿ ನಂದು I D lock ಆಗಿರೋದ್ರಿಂದ ಡ್ಯೂಟಿಗಳಾಗಿಲ್ಲ. ಇವತ್ತು ಡೇಟು ಇಪ್ಪತ್ತೈದು ನವೆಂಬರು ನೋಡ್ತಾ ಇರ್ಬೋದು, ನವೆಂಬರ್ ಇಪ್ಪತ್ತೈದು. ಇವತ್ತು ಬೆಳಗ್ಗೆ ಏಳು ನಲವತ್ತೆರಡು ಬೆಳ ಬೆಳಗ್ಗೆನೇ ಡ್ಯೂಟಿಗೆ ಹೋಗ್ತಾ ಇದ್ದೀನಿ. ನಾನು ಯಾವತ್ತೂ ಇಷ್ಟು ಬೇಗ ಹೋಗಿದ್ದಿಲ್ಲ. ಯಾಕಪ್ಪ ಅಂತಂದರೆ ಡ್ಯೂಟಿಗಳೇ ಮಾಡಿಲ್ಲ ಸರಿಯಾಗಿ ಈ ತಿಂಗಳಲ್ಲಿ. ಅದರಿಂದ ಇವಾಗ ಬಿತ್ತು ಬೆಳಗ್ಗೆನೆ, ಯಾಕೆ ಬಿಡೋದು, ಡ್ಯೂಟಿಗಳು ಬೇರೆ ಮಾಡಿಲ್ವಲ್ಲ, ಸರಿ ಎತ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲಿ ಆರ್ ವಿ ಕಾಲೇಜ್ ಪಕ್ಕದಲ್ಲಿ ಪಿಕಪ್ ಮಾಡ್ಕೊಂಡು ಎರಡು ಪಾಯಿಂಟ್ ಇದೆ, ಒಂದು ಹೆಬ್ಬಾಳ ಡ್ರಾಪ್ ಮಾಡಿ ಅಲ್ಲಿಂದ ಹೊರಮಾವು ಡ್ರಾಪ್ ಮಾಡಬೇಕು. ಈಗ ಬನ್ನಿ ಪಿಕಪ್ ಮಾಡ್ಕೊಂಡು ಹೋಗೋಣ ಅಂತ. ಇವತ್ತಿನ ದಿನ ಯಾವ ಥರ ಆಗುತ್ತೆ ಅಂತ ಗೊತ್ತಿಲ್ಲ ಸ್ನೇಹಿತರೆ. ಏಕೆಂತಂದರೆ ಈ ತಿಂಗಳ ಎಲ್ಲ ಡ್ಯೂಟಿ ಮಾಡಿದ್ರು ಸರಿಯಾಗಿ ಡ್ಯೂಟಿ ಆಗಿಲ್ಲ. ಈ ಒಂದು ನಾಲ್ಕೈದು ದಿನ ಆಯಿತು ಹೆಚ್ಚು ಕಡಿಮೆ. ಎಲ್ಲರೂ ಪೋರ್ಟ್ರು ಡ್ಯೂಟಿ ಮಾಡಿ ಬ್ರೋ, ಪೋರ್ಟರ್ ಡ್ಯೂಟಿ ಮಾಡಿ ಅಂತ ಹೇಳ್ತಾ ಇದ್ದೀರಾ. ಬಟ್ ನಂದು I D lock ಆಗಿರೋದ್ರಿಂದ ಡ್ಯೂಟಿಗಳು ಆಗ್ತಾ ಇಲ್ಲ. ಬನ್ನಿ ಇವತ್ತಿನ ದಿನ ಯಾವ ಥರ ಆಗುತ್ತೆ ಗೊತ್ತಿಲ್ಲ, ನೋಡೋಣಂತೆ. ಇಲ್ಲೇ ಪಕ್ಕದಲ್ಲಿ ಮೆಡಿಸನ್ ಗೋಡನ್ ಇದೆ, ಮೋಸ್ಟ್ಲಿ ಮೆಡಿಸನ್ಗಳು ಅನ್ಸುತ್ತೆ. ಬನ್ನಿ ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡೋಣಂತೆ. ನೋಡಿ ಪಿಕಪ್ ಮಾಡ್ಕೊಂಡಿದ್ದೀನಿ. ಇವಾಗ ಅದು ಫ್ರಂಟಲ್ಲಿ ಇದು ಎರಡು ಬಾಕ್ಸ್ ಅಷ್ಟೇ. ಇದು ಎರಡು ಬಾಕ್ಸ್ ಏನಿದೆ ಇದು ಹೆಬ್ಬಾಳ ಡ್ರಾಪ್ ಮಾಡಬೇಕು. ಇನ್ನು ಮಿಕ್ಕಿದ್ದೆಲ್ಲ ಹೊರಮಾವು ಇದೆ. ನೋಡಿ ಹೇಳಿದ್ನಲ್ಲ ಮೆಡಿಸನ್ ಅಂತ, ಫುಲ್ಲು ಮೆಡಿಸನ್ನು. ಬನ್ನಿ ಹೆಬ್ಬಾಳ ಫಸ್ಟ್ ಕೊಡೋಣ, ಆಮೇಲೆ ಹೊರಮಾವು ಕೊಟ್ರಾಗುತ್ತೆ. ಏನೋ ದೊಡ್ಡದಾಗಿ ಆಕ್ಸಿಡೆಂಟ್ ಆಗಿರೋಂಗೈತೆ. ಏನೋ ಕೆಳಗಡೆ ಏನೋ ಆಕ್ಸಿಡೆಂಟ್ ಆಗಿರೋ ಥರ ಇದೆ. ಏನಾಗಿದೆ ನೋಡೋಣ ರೀ. ಏನಪ್ಪ ಬೆಳ ಬೆಳಗ್ಗೆನೆ ಯಾವುದೋ ಆಕ್ಸಿಡೆಂಟ್ ಕೇಸೇನೆ, ಆಂಬುಲೆನ್ಸ್ ಬೇರೆ ಇದೆ ನೋಡಿ. ಅಲ್ಲಿ ಆಂಬುಲೆನ್ಸು ಪೊಲೀಸು ಎಲ್ಲ ಇದ್ದಾರೆ. ಏನೋ ಆಕ್ಸಿಡೆಂಟ್ ಆಗಿರ್ಬೋದು, ಬಟ್ ಏನೋ ಕಾಣಿಸ್ತಾ ಇಲ್ಲ ಇಲ್ಲಿ. ಏನಾಗಿದೆ ಗೊತ್ತಾಗಿಲ್ಲ, ಬಟ್ ಆಂಬುಲೆನ್ಸು ಪೊಲೀಸು ಎಲ್ಲ ಇದ್ದಾರೆ. ಬನ್ನಿ ಹೋಗೋಣ, ಟೈಮ್ ಆಯಿತು. ನೋಡಿ ಎಷ್ಟೊಂದು ಜಾಮ್ ಆಗಿದೆ. ಭದ್ರಪ್ಪ ಲೇಔಟ್ ಎಂಟ್ರೆನ್ಸಲ್ಲಿ ಇದ್ದೀನಿ. ಇನ್ನು ಹೆಬ್ಬಾಳ ಸಿಗ್ನಲ್ ತುಂಬ ದೂರ ಇದೆ. ಒಂದು ಸ್ವಲ್ಪ ಒಂದು ಕೂದಲು ಎಳೆಯಷ್ಟು ವೆಹಿಕಲ್ಗಳು ಮೂವಿಂಗ್ ಆಗ್ತಾ ಇಲ್ಲ ನೋಡಿ, ನೋಡ್ತಾ ಇರ್ಬೋದು ನೀವು.
ಈ ಥರ ಜಾಮ್ ಆಗಿದೆ. ನಾನು ಗೊರಗುಂಟೆಪಾಳ್ಯ ಜಾಮ್ ಆಗಿರುತ್ತೆ ಅಂದ್ಕೊಂಡೆ, ಇಲ್ಲಿ ನೋಡಿದ್ರೆ ಹೆಬ್ಬಾಳ ಸಿಗ್ನಲ್ಲೇ ಹಾಸ್ಕೊಂಡು ಮನಗಿದೆ. ಇವತ್ತು ಕತೆ ಅಷ್ಟೇ. ನೋಡಿ ಸ್ನೇಹಿತರೆ, ಹೆಬ್ಬಾಳ ಸಿಗ್ನಲ್ಲು ಒಂಬತ್ತು ಗಂಟೆ ಎರಡು ನಿಮಿಷದಲ್ಲಿ ನಾನು ಗಾಡಿ ನಿಲ್ಲಿಸಿದ್ದು ಜಾಮಲ್ಲಿ. ಟೈಮ್ ನೋಡಿ ಇವಾಗ ಆಲ್ಮೋಸ್ಟ್ ನೋಡಿ ಒಂಬತ್ತು ಇಪ್ಪತ್ತೆರಡು ಆಗಿದೆ. ಆಲ್ಮೋಸ್ಟ್ ಇಪ್ಪತ್ತು ನಿಮಿಷ ಜಾಮಲ್ಲೇ ಇದ್ದೀನಿ. ನೋಡಿ ಇನ್ನೂ ಎಷ್ಟಿದೆ ಟ್ರಾಫಿಕ್ಕು ನೋಡ್ತಾ ಇದ್ರೆ ಇನ್ನೂ ಇಪ್ಪತ್ತು ನಿಮಿಷ ಆಗೋ ಥರ ಕಾಣಿಸ್ತಾ ಇದೆ. ನೋಡಿ ಹೆಬ್ಬಾಳ ಸಿಗ್ನಲಲ್ಲಿ ಅರ್ಧ ಮುಕ್ಕಾಲು ಗಂಟೆ ನಾನು ಟ್ರಾಫಿಕಲ್ಲಿ ಸಿಕ್ಕಾಕೊಂಡಿದ್ದೀನಿ ಅಂತಂದರೆ ಬೆಂಗಳೂರವ್ರ ಪರಿಸ್ಥಿತಿ ಯಾವ ಥರ ಇದೆ, ಆ ಜೀವನ ಯಾವ ಥರ ಮಾಡಬೇಕು ಅಂತ ನೀವೇ ನೋಡ್ಕೊಳ್ಳಿ. ಬನ್ನಿ, ಇನ್ನೂ ಎಷ್ಟು ಟೈಮ್ ಆಗುತ್ತೆ ಗೊತ್ತಿಲ್ಲ. ಕರೆಕ್ಟಾಗಿ ಟೈಮ್ ನೋಡ್ಕೊಂಡಿದ್ದೀನಿ, ಒಂಬತ್ತು ಗಂಟೆ ಎರಡು ನಿಮಿಷದಲ್ಲಿ ನಾನು ಟ್ರಾಫಿಕಲ್ಲಿ ಬಂದಿದ್ದು. ಎಷ್ಟು ಗಂಟೆ ಈ ಟ್ರಾಫಿಕ್ ಕ್ಲಿಯರ್ ಆಗುತ್ತೆ ನೋಡೋಣ ಬನ್ನಿ. ಇನ್ನೊಂದು ನೆಕ್ಸ್ಟ್ ಇನ್ನೊಂದು ಸಿಗ್ನಲ್ ಬಿಟ್ಟರೆ ಪಾಸ್ ಆಗ್ತೀನಿ, ಬಟ್ ಆ ಇನ್ನೊಂದು ಸಿಗ್ನಲ್ ಬಿಡೋಕ್ಕೆ ಎಷ್ಟು ಟೈಮ್ ಆಗುತ್ತೋ ಗೊತ್ತಿಲ್ಲ. ಇವಾಗ ಆಲ್ರೆಡಿ ಇಪ್ಪತ್ತೈದು ನಿಮಿಷ ಆಯಿತು. ಇನ್ನು ಐದು ನಿಮಿಷ ಹೋದರೆ ಅರ್ಧ ಗಂಟೆ ಕರೆಕ್ಟಾಗಿ. ಒಂದು ಸಿಗ್ನಲಲ್ಲಿ ಅರ್ಧ ಗಂಟೆ ಅಂತ ಅಂದರೆ ತಮಾಷೆ ಮಾತೇ ಅಲ್ಲ. ಸೀರಿಯಸ್ಲಿ ತುಂಬ ಕಷ್ಟ ಇದೆ ಅಂತ ಹೇಳ್ಬೋದು ಬೆಂಗಳೂರು ಟ್ರಾಫಿಕ್ ಪರಿಸ್ಥಿತಿ. ಅಪ್ಪ ದೇವ್ರೆ, ಹೋಗತ್ತೆ. ಇದೇನು ಸಿಗ್ನಲ್ಲ ಅಥವಾ ಬೇರೆ ಏನೋ ಸೆಂಟ್ರಲ್ ಜೈಲ ಏನು ಗುರು ಇದು? ಇದರಿಂದ ಬಿಡಿಸ್ಕೊಬೇಕಂದ್ರೆ ಜೈಲಿಂದ ಹೋದಂಗೆ ಆಗ್ತಾ ಇದೆ. ಬಿಡ್ತು ಕಣಪ್ಪ ಕೊನೆಗೂ ಸಿಗ್ನಲು. ಬನ್ನಿ ಬನ್ನಿ ಬನ್ನಿ. ಅದು ಎರಡು ಬಾಕ್ಸ್ ತೊಗೊಂಡ್ರು. ಎರಡು ಬಾಕ್ಸ್ಗೆ ಒಬ್ಬೊಬ್ರು ಇಬ್ಬರು ಆಳಿದ್ದಾರೆ ನೋಡಿ. ಅದೊಂದು ಇದೊಂದು. ಹಾಂ, ಸಾಕಾಗೋಯ್ತಪ್ಪ ಹೆಬ್ಬಾಳ ಸಿಗ್ನಲ್ ಬಿಟ್ಟು ಬರೋಷ್ಟರಲ್ಲಿ. ನೋಡಿ ಟೈಮ್ ನೋಡಿ, ಮೂವತ್ತ್ಮೂರು ನಿಮಿಷ ಆಯಿತು. ಕೊನೆ ಒಂದು ಇಪ್ಪತ್ತು ನಿಮಿಷ ಆಗುತ್ತೆ, ಹೋಗಿ ಡ್ರಾಪ್ ಮಾಡೋಣ. ಲೊಕೇಶನಾಗ ಬಂದೆ, ಅನ್ಲೋಡ್ ಮಾಡ್ತಾ ಇದ್ದಾರೆ. ಅವ್ರೇನೋ ಅಲ್ಲಿ ಲಿಫ್ಟಲ್ಲಿ ಹಾಕ್ಕೊಂಡು ಆ ಲಿಫ್ಟಿಂದ ಮೇಲೆ ಎತ್ಕೊಂಡು ಸೆಕೆಂಡ್ ಫ್ಲೋರ್ಗೇನೋ ಹೋಗುತ್ತೆ ಐಟಮು. ಸರಿ, ಅವ್ರು ಅನ್ಲೋಡ್ ಮಾಡಲಿ, ಏನು ಮಾಡ್ಕೊಳ್ಳೋಣ ನೋಡೋಣ. ನೆಕ್ಸ್ಟ್ ಯಾವ್ದಾನ ಟ್ರಿಪ್ ಇದ್ದರೆ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಸಿಗುತ್ತಾ ಏನೋ ಗೊತ್ತಿಲ್ಲ, ಸೆಕೆಂಡ್ ಲಾಕ್ ಇರೋದ್ರಿಂದ ನೋಡೋಣ ಬನ್ನಿ. ನೋಡಿ ಅನ್ಲೋಡ್ ಆಯಿತು, ಗಾಡಿ ಎಲ್ಲ ಫುಲ್ ಖಾಲಿಯಾಗಿದೆ. ಓಕೆನಾ, ಇವಾಗ ಟೈಮ್ ಬಂದು ಹತ್ತು ಹದಿಮೂರು. ನೆಕ್ಸ್ಟ್ ಯಾವ್ದಾನ ಟ್ರಿಪ್ ಅಂದರೆ ಅಪ್ಡೇಟ್ ಮಾಡ್ತೀನಿ ಬನ್ನಿ. ಅಲ್ಲೆಲ್ಲಾದರೂ ಮುಂದೆ ಹೋಗಿ ಗಾಡಿ ಹಾಕ್ಕೊಳ್ಳೋಣಂತೆ. ಟಿಫನ್ ಬೇರೆ ಮಾಡಿಲ್ಲ, ಟಿಫನ್ ಮಾಡ್ಕೊತೀನಿ ಅಷ್ಟರಲ್ಲಿ. ಸ್ನೇಹಿತರೆ ನೋಡಿ, ಇಲ್ಲಿ ವರ್ಮಾವು ರಿಂಗ್ ರೋಡಲ್ಲೇ ಇದ್ದೀನಿ, ನೋಡ್ತಾ ಇರ್ಬೋದು. ನೋಡಿ ಡ್ರಾಪ್ ಆಗಿದ್ದು ಅಲ್ಲೇ, ಅಲ್ಲೊಂದು ಶೆಡ್ ಕಾಣಿಸ್ತಾ ಇದೆಯಲ್ಲ, ಆ ಶೆಡ್ಡಲ್ಲಿ ಡ್ರಾಪ್ ಆಗಿದ್ದು. ಅದು ಡ್ರಾಪ್ ಮಾಡಿ ಬಂದು ಇಲ್ಲೇ ಸರ್ವಿಸ್ ರೋಡಲ್ಲಿ ಕೂತಿದ್ದೆ. ಓಕೆನಾ, ನಾನಿವತ್ತು ಅಂಕಲ್ ಡೆಲಿವರಿನೂ ತೊಗೊಂಡಿದ್ದೀನಿ ಅಪ್ಲಿಕೇಶನ್. ಯಾಕೆ ಅಂತಂದರೆ ನಂದು ಪೋರ್ಟರು ಲಾಕ್ ಆಗಿದೆಯಲ್ಲ, ಅದರಿಂದ ಅಂಕಲ್ ಡೆಲಿವರಿಯಲ್ಲಿ ತೊಗೊಂಡಿದ್ದೀನಿ. ನೋಡಿ ಅಂಕಲಲ್ಲಿ ಯಾವುದೂ ಡ್ಯೂಟಿ ಬಂದಿಲ್ಲ, ಕೊನೆಗೆ ಪೋರ್ಟರಲ್ಲೇ ಬಂತು. ಎಲ್ಲಿ ಗೊತ್ತಾ ನೋಡಿ, ಇಲ್ಲಿ ಬಾಣಸವಾಡಿ ಪಿಕಪ್ ಮಾಡಿ ಈಸಿಪುರ ಡ್ರಾಪು. ನೋಡಿ ಇದರಲ್ಲಿ ಈ ಥರ ಡ್ಯೂಟಿ ಹೊಡಿತಾನೆ ನೋಡಿ, ಅಂಕಲಲ್ಲಿ ಯಾವ ಥರ ಹೊಡಿತಾನೆ ಅಂತ ತೋರಿಸ್ತೀನಿ.
ಪಿಕಪ್ ನೋಡಿ ಎಂಟು ಕಿಲೋಮೀಟ್ರು ಚಿಕ್ಕ ತಿರುಪತಿ, ಏಳ್ನೂರ ಎಪ್ಪತ್ತೊಂದು ರೂಪಾಯಿ ಅಂತೆ ನೋಡಿ. ಇವನ ಹತ್ರ ಹಿಂಗೆ ಮೂವತ್ತಾರು ಕಿಲೋಮೀಟ್ರ್ ಇದೆಯಾ ಡ್ರಾಪು, ಪಿಕಪ್ ಎಂಟು ಕಿಲೋಮೀಟ್ರ್ ಇದೆಯಾ. ಅಮೌಂಟ್ ನೋಡಿ ಏಳ್ನೂರ ಎಪ್ಪತ್ತೊಂದು ರೂಪಾಯಿ. ನಮ್ಗೆ ಎಷ್ಟು ಕೊಡ್ತಾನೆ ನೋಡಿ, ಆರುನೂರ ಎಪ್ಪತ್ತೆಂಟು ರೂಪಾಯಿ. ಆರುನೂರ ಎಪ್ಪತ್ತೆಂಟು ರೂಪಾಯಿಗೆ ಗಾಡಿ ಎಷ್ಟು ಓಡುತ್ತೆ ಹೇಳಿ? ಎಂಟು, ಇದೊಂದು ಮೂವತ್ತಾರು, ನಲವತ್ನಾಲ್ಕು ಕಿಲೋಮೀಟ್ರ್ ಗಾಡಿ ಓಡುತ್ತೆ. ಇದರಲ್ಲಿ ಯಾವ ಥರ ಯಾರು ತಾನೇ ಇದರಲ್ಲಿ ಡ್ಯೂಟಿ ಮಾಡೋಕೆ ಮನ್ಸು ಬರುತ್ತೆ ಹೇಳಿ ನೋಡಿ. ಇದರಲ್ಲಿ ಕೊಟ್ಟಿದ್ದಾನೆ ಬಾಣಸವಾಡಿ ಪಿಕಪ್ಪು ಮತ್ತು ಈಜಿಪುರ ಡ್ರಾಪು. ಏನೊಂದು ಹತ್ತು ಹನ್ನೊಂದು ಕಿಲೋಮೀಟ್ರ್ ಇರ್ಬೋದು. ಐನೂರ ಹದಿನೆಂಟು ರೂಪಾಯಿ ಕೊಟ್ಟಿದ್ದಾನೆ. ಬನ್ನಿ ಬೇಗ ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಇವತ್ತು ಅಂಕಲ್ ಡೆಲಿವರಿ ಎಮರ್ಜೆನ್ಸಿಗೆ ಅಂತ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಪೋರ್ಟ್ರಲ್ಲಿ ನಂದು ಡ್ಯೂಟಿಗಳು ಸರಿಯಾಗಿ ಸಿಗ್ತಾ ಇಲ್ವಲ್ಲ, ಅದರಿಂದ ಇಟ್ಕೊಂಡಿದ್ದೀನಿ. ನೋಡೋಣ ಅದರಲ್ಲಿ ಡ್ಯೂಟಿ ಬಿದ್ದರೆ ಅಂಕಲ್ ಡೆಲಿವರಿ ಯಾವ ಥರ ಇದೆ ಅಂತ ಅದರಲ್ಲೂ ಒಂದು ಎಕ್ಸ್ಪೀರಿಯನ್ಸ್ ಆದಂಗೆ ಆಗುತ್ತೆ, ನಿಮಗೂ ಗೊತ್ತಾಗುತ್ತೆ. ಬನ್ನಿ ನೋಡೋಣ ಅದರಲ್ಲಿ ಏನಾದರೂ ಸಿಗುತ್ತಾ, ನಮಗೆ ವರ್ಕೌಟ್ ಆಗೋ ಅಂಥ ಡ್ಯೂಟಿಗಳು ಬಂದರೆ ಎತ್ಕೊತೀನಿ, ಲಾಸ್ ಆಗೋ ಥರ ಇದ್ದರೆ ನಾನು ಎತ್ತಕ್ಕೆ ಹೋಗಲ್ಲ. ಬನ್ನಿ ನೋಡೋಣ. ಇವಾಗ ಸದ್ಯಕ್ಕೆ ಇದೊಂದು ಡ್ಯೂಟಿ ತೊಗೊಂಡೋಗಿ ಈಜಿಪುರಕ್ಕೆ ಡ್ರಾಪ್ ಮಾಡಿ ಅಲ್ಲಿಂದ ನೋಡೋಣಂತೆ. ಎಷ್ಟು ಕಿಲೋಮೀಟ್ರ್ ಐತೆ ಈಜಿಪುರ? ಹದಿಮೂರು ಕಿಲೋಮೀಟ್ರು. ಎಷ್ಟೇನಾ ಭಯ?
ಹ್ಞೂ ಅಷ್ಟೇ.
ಎರಡು ನಾಲ್ಕು ಆರು ಎಂಟು ಬಾಕ್ಸು. ಇದೆರಡ ಚಿಕ್ಕದಿದೆಯಲ್ಲ ಇದನ್ನು
ಇದು
ಪಿಕಪ್ ಮಾಡಿ ಇ ವೇ ಬಿಲ್ ಬರಬೇಕು ಅಂತೇಳಿ ಅದೇನೋ ಸರ್ವರ್ ಸಿಗ್ತಾ ಇಲ್ಲ ಅಂತೇಳಿ ಒಂದು ಇವರೊಂದು ಅರ್ಧ ಮುಕ್ಕಾಲು ಗಂಟೆ ಇಲ್ಲೇ ವೇಸ್ಟ್ ಮಾಡಿದ್ರು ಪಿಕಪ್ ಹತ್ರ. ನೋಡಿ ಟೈಮ್ ನೋಡಿ ಹನ್ನೊಂದು ಇಪ್ಪತ್ತೇಳು. ಇನ್ನು ಇದು ರೈಲ್ವೇದು ಫ್ಲೈಓವರ್ ಇಳಿಯೋಕೆ ಆಗಿಲ್ಲ ಓಲ್ಡ್ ಮದ್ರಾಸ್ ರೋಡ್ ಕಡೆ. ನೋಡಿ ಜಾಮ್ ನೋಡಿ, ಏನು ಗುರು ಇದು ಜಾಮು. ಏ ಆದ್ರೂ ಸೋಮವಾರ ಜಾಮ್ ಇರುತ್ತೆ ಅಂತ ಗೊತ್ತಿತ್ತು, ಆದರೆ ಇಷ್ಟೊಂದು ಇರುತ್ತೆ ಇಷ್ಟೊಂದು ರೋದನೆ ಇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಯಪ್ಪ ಇಲ್ಲಿ ನೋಡಿ ಗುರು, ಮ್ಯಾಪಲ್ಲಿ ಕಾಣಿಸುತ್ತೆ ರೆಡ್ ರೆಡ್ಗೆನೆ. ಓಲ್ಡ್ ಮದ್ರಾಸ್ ರೋಡು ಲೆಫ್ಟ್ ಎತ್ಕೊಬೇಕು, ಬಟ್ ಫುಲ್ ಜಾಮ್ ಆಗಿದೆ ನೋಡಿ. ಕಾಣಿಸ್ತಾ ಇದೆಯಾ? Swami Vivekananda metro station, Old Madras road. ಇಲ್ಲಿಗೆ ಬಂದು ಹೆಚ್ಚು ಕಡಿಮೆ ಇಪ್ಪತ್ತು ನಿಮಿಷ, ಹದಿನೈದು ಇಪ್ಪತ್ತು ನಿಮಿಷ ಆಯಿತು, ಇನ್ನೂ ಟ್ರಾಫಿಕ್ ಕ್ಲಿಯರ್ ಆಗಿಲ್ಲ. ಇವತ್ತು ಎಲ್ಲೆಲ್ಲ ಡ್ಯೂಟಿಗೆ ಬಂದೆ ಅಂತ ಅನಿಸ್ತಾ ಇದೆ ನನಗೆ. ಪಾಯಿಂಟ್ ಬಂದೆ ಅನ್ಲೋಡ್ ಆಗ್ತಾ ಇದೆ, ಯಾಕೆಂದರೆ ಜಾಗ ಇಲ್ಲ, ಅದಕ್ಕೆ ಎತ್ಕೊಟ್ಕೊಳ್ಳೋಣ ಬೇಗ ಅಂತ ನಾನೇ ಎತ್ಕೊಡ್ತಾ ಇದ್ದೀನಿ. ಎಷ್ಟಾಯಿತು? ಹನ್ನೆರಡು ಇಪ್ಪತ್ತೈದು. ಎರಡು ಡ್ಯೂಟಿ ಮಾಡೋಷ್ಟರಲ್ಲಿ ಮಧ್ಯಾಹ್ನ ಆಗೋಯ್ತಲ್ಲಪ್ಪ. ಎಷ್ಟೆಲ್ಲಾದರೂ ಬರುತ್ತಾ ನೋಡೋಣ. ಇಲ್ಲಿ ಜಾಗ ಇಲ್ಲ, ಫಸ್ಟು ಗಾಡಿ ಎತ್ತಿ ಎಲ್ಲಾದರೂ ಈ ಕಡೆ ಸೈಡಲ್ಲಿ ಹಾಕೊಳ್ಳೋಣ, ರೈಟ್ ಸೈಡಲ್ಲಿ ಜಾಗ ಇದೆ. ನೋಡೋಣ ಒಂದು ಹತ್ತು ನಿಮಿಷ, ಯಾವುದು ಬಿದ್ದಿಲ್ಲ ಅಂದರೆ ಮತ್ತೆ ಅಲ್ಲಿಂದ ಎತ್ಕೊಂಡು ಹೋದ್ರೆ ಆಯ್ತು. ಇಲ್ಲಿ ಹಾಕ್ಕೊಂಡಿರೋಣ ಒಂದು ಹತ್ತು ನಿಮಿಷ, ಯಾವುದು ಬಿದ್ದಿಲ್ಲ ಅಂದರೆ ಆಮೇಲೆ ಎತ್ಕೊಂಡು ಹೋದ್ರೆ ಆಯಿತು ಅಲ್ವಾ.
ಒಂದು ಐದು ನಿಮಿಷ ಕೂತ್ಕೊಂಡೆ, ಟ್ರಿಪ್ ಬಂತು ಆಲ್ರೆಡಿ. ಒಂದು ಎರಡು ಮೂರು ಬಂದು ಸಿಕ್ಕಿಲ್ಲ, ಅದಾದಮೇಲೆ ಇದು ಬಂತು. ಇಲ್ಲಿ ಕೋರಮಂಗಲ ಡ್ರಾಪು ಮತ್ತು ಕೂಡ್ಲುಗೇಟು, ಸಾರಿ ಕೋರಮಂಗಲ ಪಿಕಪ್ಪು, ಕೂಡ್ಲುಗೇಟ್ ಡ್ರಾಪು. ಬನ್ನಿ ಇದೊಂದು ಟ್ರಿಪ್ ಮಾಡೋಣಂತೆ. ಇದ್ರಲ್ಲಿ ಬರ್ತಾಯಿದೆ ಬರ್ತಾಯಿದೆ ಅಂಕಲಲ್ಲಿ ಯಾವ ಥರ ಇದಾವೆ ಗೊತ್ತಾ ಅದರಲ್ಲಿ ಟ್ರಿಪ್ಗಳು ನೋಡಿ ತೋರಿಸ್ತೀನಿ. ಎಂಟು ಕಿಲೋಮೀಟ್ರು ಪಿಕಪ್ಪು, ಇದು ಹನ್ನೊಂದು ಕಿಲೋಮೀಟ್ರು, ಇದು ಹನ್ನೆರಡು ಕಿಲೋಮೀಟ್ರು, ಇದು ಹನ್ನೆರಡು ಕಿಲೋಮೀಟ್ರು, ಇದು ಹದಿಮೂರು ಕಿಲೋಮೀಟ್ರು. ಅಂಕಲಲ್ಲಿ ಗಾಡಿ ಓಡಿಸಿದ್ರೆ ಗಾಡಿ ಮಾರ್ಕೊಳ್ಳೋ ಗ್ಯಾರಂಟಿ. ಬನ್ನಿ ಹೋಗಿ ಪಿಕಪ್ ಮಾಡೋಣ ಬೇಗ. ಸರ್ ಇಲ್ಲಿ ಸಚಿನ್ ಆಟೋ ಶಾಪ್ ಇದೆಯಲ್ಲ, ಇಲ್ಲಿದ್ದೀನಿ. ಎಲ್ಲಿ ಬರುತ್ತೆ ಸರ್ ಅದು ಲೊಕೇಶನ್? ತಿರುಪತಿ ಕೊರಿಯರ್. ಹಾಂ ಹಾಂ ಇದೆ ಸರ್ ಇಲ್ಲಿ. ಓಕೆ, ಹಾಂ ಇದೇ ಕೊರಿಯರು. ತಿರುಪತಿ ಕೊರಿಯರಿಂದ ಪಿಕಪ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಏಳು ಕಿಲೋಮೀಟ್ರ್ ಡ್ರಾಪ್ ಐತೆ, ಬನ್ನಿ ಹೋಗೋಣ. ಕೂಡ್ಲುಗೇಟ್ ಹತ್ರನೇ ಡ್ರಾಪ್ ಇರೋದು. ಇನ್ನೇನು ಬೊಮ್ಮನಹಳ್ಳಿ ಸಿಗ್ನಲ್ ಬಿಟ್ಟು ಹೋಗ್ತಾ ಇದ್ದೀನಿ. ಇನ್ನೊಂದು ಐದು ನಿಮಿಷ ಡ್ರಾಪ್ ಆಗುತ್ತೆ, ಬನ್ನಿ ಹೋಗೋಣ. ಅನ್ಲೋಡ್ ಆಯಿತು, ಮೂರನೇ ಪಾಯಿಂಟು. ಟ್ರಿಪ್ ಎಂಡ್ ಮಾಡೋಣ, ನೆಕ್ಸ್ಟ್ ಎಲ್ಲಾದರೂ ಬಿದ್ದರೆ ಅಪ್ಡೇಟ್ ಮಾಡ್ತೀನಿ, ಬನ್ನಿ. ಟೈಮ್ ನೋಡಿ, ನಮ್ಮ ಡ್ಯೂಟಿ ಮುಗಿದಿದ್ದು ಹನ್ನೆರಡು ಐವತ್ತಕ್ಕೆ, ಹನ್ನೆರಡು ಐವತ್ತು ಒಂದು ಗಂಟೆ ಆಗಿತ್ತು, ಮೂರುವರೆ ಆಗಿದೆ. ಇಲ್ಲೇ ಇದ್ದೀನಿ ಕೂಡ್ಲುಗೇಟಲ್ಲಿ. ಏನು ಎಲ್ಲಿ ಡ್ರಾಪ್ ಮಾಡಿದೆ ಅಲ್ಲೇ ಕೂತಿದ್ದೀನಿ ನೋಡಿ, ಹಿಂದೆಗಡೆ ಇಲ್ಲೇ ಡ್ರಾಪ್ ಆಗಿದ್ದು. ಓಕೆನಾ, ಇವಾಗ ಒಂದು ಟ್ರಿಪ್ ಬಂತು. ಎಲ್ಲಿಗೆ ಏನು ಅಂತ ಗೊತ್ತಿಲ್ಲ. ಅಂದರೆ ಒಂದು ಇಲ್ಲಿ ಎಚ್ ಎಸ್ ಆರ್ ಲೇಔಟ್ ಇದೆ, ಮತ್ತು ಇನ್ನೊಂದು Manjunatha granite and stone Bangalore Karnataka ಅಂತ ಇದೆ ಅಷ್ಟೇ. ಅದೆಲ್ಲಿ ಏನು ಎತ್ತ ಅಂತ ಗೊತ್ತಿಲ್ಲ. ಕಸ್ಟಮರ್ಗೆ ಒಂದ್ಸಲ ಫೋನ್ ಮಾಡ್ಕೊತೀನಿ ಇರಿ. Sir Porter sir. ಹಾಂ ಸರ್, ಫೈವ್ ಮಿನಿಟ್ಸ್ ಸರ್, ಬರ್ತಾ ಇದ್ದೀನಿ. ಎರಡೂವರೆ ಅವರ್ ಆದಮೇಲೆ ಡ್ಯೂಟಿ ಕೊಟ್ಟಿದ್ದಾನೆ. ಅದು ಎಲ್ಲಿಗೆ ಏನು ಎತ್ತ ಅಂತ ಗೊತ್ತಿಲ್ಲ. ಎರಡು ಸ್ಟಾಪ್ ಇದೆ, ಬನ್ನಿ ಹೋಗ್ತಾ ಇದ್ದೀನಿ, ಪಿಕಪ್ ಮಾಡ್ಕೊಳ್ಳೋಣ. ಇನ್ನೊಂದು ಎರಡು ಮೂರು ನಿಮಿಷ ಅಷ್ಟೇ. ಪಾಯಿಂಟ್ ಹತ್ತತ್ರ ಬಂದೆ, ಪಿಕಪ್ ಆಯಿತು ಇಲ್ಲಿ. ಇವಾಗ ಸೆಕೆಂಡ್ ಪಾಯಿಂಟು ಪಿಕಪ್ ಅಂತೆ. ಲಾಸ್ಟ್ ಪಾಯಿಂಟ್ ಎಲ್ಲಿ ಅಂತ ಕೇಳಿದೆ, ಇವ್ರಿಗೂ ಗೊತ್ತಿಲ್ಲ ಅಂತ ಅಂದರು. ಯಾರೋ ಬುಕ್ ಮಾಡಿದವ್ರು ಬೇರೆ ಸರ್, ಎಲ್ಲಿ ಅಂತ ಗೊತ್ತಿಲ್ಲ, ಲೊಕೇಶನ್ಗೆ ಹೋಗಿ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಸರಿ ಹೋಗ್ತಾ ಇದ್ದೀನಿ. ಇಲ್ಲಿಂದ ಐದು ಕಿಲೋಮೀಟ್ರ್ ಐತೆ, ಬನ್ನಿ ಅಲ್ಲಿ ಪಿಕಪ್ ಮಾಡ್ಕೊಂಡ್ರೆ ಅಲ್ಲಿಂದ ಗೊತ್ತಾಗುತ್ತೆ ಎಲ್ಲಿ ಡ್ರಾಪ್ ಅಂತ. ಎಲ್ಲಿ ಅಂತ ಗೊತ್ತಾಯ್ತಲ್ಲ ನೋಡಿ, ಇಲ್ಲಿ ಆಗ್ರಾ ಫ್ಲೈಓವರ್ ಕೆಳಗಡೆ ಆಂಜನೇಯ ಟೆಂಪಲ್ ಇದೆಯಲ್ಲ ಅಲ್ಲಿ ನೋಡಿ, ಇಲ್ಲಿ ಆಂಜನೇಯ ದೇವಸ್ಥಾನದಿಂದ ಲೆಫ್ಟ್ ಹೋಗಿ ಸರ್ವಿಸ್ ರೋಡ್ ಜಾಯಿಂಟ್ ಆದರೆ ಅಲ್ಲೇನೆ ಪಿಕಪ್ ಪಾಯಿಂಟು. ಬನ್ನಿ ಪಿಕಪ್ ಮಾಡ್ಕೊಳ್ಳೋಣ. ಪಿಕಪ್ ಪಾಯಿಂಟಿಗೆ ಬಂದಿದ್ದೀನಿ, ಅದೇನು ಲೋಡ್ ಮಾಡ್ತಾರೋ ಗೊತ್ತಿಲ್ಲ. ಇನ್ಫಾರ್ಮ್ ಮಾಡಿದ್ದೀನಿ, ವೆಯ್ಟ್ ಮಾಡಿ ಅಂತ ಹೇಳಿದ್ದಾರೆ. ಬನ್ನಿ ನೋಡೋಣ.
ಲೋಡಿಂಗ್ ಎಲ್ಲ ಆಯಿತು. ಇದೊಂದು ಈ ಥರದೊಂದು ನಾಲ್ಕು ಬಂಡಲ್ ಹಾಕಿದ್ದಾರೆ. ಕುಂಬ್ಳಗೂಡಂತೆ ಡ್ರಾಪು ಕೇಳಿದೆ. ಬನ್ನಿ ಹೋಗ್ತಾರಣ. ಎರಡು ಮೀಟ್ರದ್ದು ಬಿಲ್ಲಿದೆ. ಸೀದಾ ಹೋಗ್ತಾರಣ. ಎಲ್ಲಿ ನೋಡೋಣ ನಾವೊಂದ್ಸಲ ಕನ್ಫರ್ಮ್ ಮಾಡ್ಕೊಳ್ಳೋಣ ಎಷ್ಟು ಕಿಲೋಮೀಟ್ರ್ ಇದೆ ಏನು ಎತ್ತ ಅಂತ. Stop one reach. Okay, ಇಪ್ಪತ್ತೇಳು ಕಿಲೋಮೀಟ್ರು, ಐದೂವರೆ ರೀಚಿಂಗ್ ಟೈಮ್ ತೋರಿಸ್ತಾ ಇದೆ. ಸಿಲ್ಕ್ ಬೋರ್ಡ್ ಹೋಗಿ, ಬನಶಂಕರಿ ಹೋಗಿ, ನಾಯಂಡಹಳ್ಳಿ ನಾಯಂಡಹಳ್ಳಿ ರೂಟ್ ತೋರಿಸ್ತಲ್ಲ ಇದು. ಉತ್ತರಳ್ಳಿ ರೂಟು ಮೈಲ್ಸಂದ್ರ ಆ ಕಡೆ ತೋರಿಸ್ತದೆ, ಡೈರೆಕ್ಟ್ ಕೆಂಗೇರಿ. ಕುಂಬ್ಳಗೂಡಿಂದ ಲೆಫ್ಟು ಇಂಡಸ್ಟ್ರಿಯಲ್ ಏರಿಯಾ. ಬನ್ನಿ ಹೋಗೋಣ. ಇನ್ನೊಂದು ಕಾಲು ಗಂಟೆ ಹೋಗ್ತೀನಿ. ಒಂದು ಆರು ಕಿಲೋಮೀಟ್ರ್ ಇದೆ. ಸಿಟಿ ಬಿಡೋಷ್ಟರಲ್ಲಿ ಸಾಕಾಗೋಗುತ್ತೆ. ಅದು ಒಳ್ಳೆ ಟ್ರಾಫಿಕ್ ಟೈಮಲ್ಲೇ ಸಿಕ್ತಲ್ಲ, ಹಂಗಾಗಿ ಹೆವಿ ಟ್ರಾಫಿಕ್, ಏಕ ಜಾಮು. ಎಲ್ಲಿ ಅಲ್ಲಿಂದ ಪಿಕಪ್ ಮಾಡೋದಲ್ಲ, ಅಲ್ಲಿಂದ ಕೆಂಗೇರಿ ಬಿಡೋವರೆಗೂ ಜಾಮು. ಇಲ್ಲಿ ಲೆಫ್ಟಲ್ಲಿ ತೋರಿಸ್ತಾ ಇದೆ, ಇದೇ ಇರಬೇಕು. ಕಲ್ ಫ್ಯಾಕ್ಟ್ರಿ ಇದೆಯಲ್ಲ, ಇದು ನೋಡಿದ್ರೆ ಬಟ್ಟೆ ಬಂದಿರೋದು ಇಲ್ಲೇ ಇದೆ. ಮಂಜುನಾಥ ಗ್ರಾನೈಟ್ ಅಂಡ್ ಸ್ಟೋನ್ಸ್ ಇಲ್ಲೇ ಇದೆ. ಬಟ್ ಬಂದಿರೋದು ನೋಡಿದ್ರೆ ಬಟ್ಟೆ, ಓಕೆನಾ? ಕೊಟ್ಟಿರೋದು ನೋಡಿದ್ರೆ ಕಲ್ ಫ್ಯಾಕ್ಟ್ರಿ. ಏನು ಅಂತ ಅರ್ಥ ಆಗ್ತಾ ಇಲ್ಲ. ಕಸ್ಟಮರ್ಗೆ ಫೋನ್ ಹಾಕ್ತೀನಿ, ನೋಡೋಣ. ಬನ್ನಿ, ಗೇಟ್ ಒಳಗಡೆ ಅಂತೆ, ಬನ್ನಿ ಹೋಗೋಣ. ನಾನು ಎಲ್ಲಿ ಕಾಣಿಸ್ತಲ್ವಲ್ಲ, ಇದೇ ಡೆಡ್ ಎಂಡ್ ಅನ್ಕೊಂಬಿಟ್ಟಿದ್ದೀನಿ. ಗೇಟ್ ನಾನು ಅಬ್ಸರ್ವೇ ಮಾಡಿಲ್ಲ. ಏನು ಗುರು ಇದು ಇಷ್ಟೊಂದು ಡೀಪ್ ಐತೆ? ಹೋಗತ್ತೆ. ಅನ್ಲೋಡಿಂಗ್ ಪಾಯಿಂಟ್ಗೆ ಹಾಕಿದ್ದೀನಿ. ಅನ್ಲೋಡ್ ಆಗಲಿ, ಆಮೇಲೆ ಟ್ರಿಪ್ ಎಂಡ್ ಮಾಡೋಣ. ಯಾಕೆಂದರೆ ಒಬ್ಬರು ಇರೋದು, ಎಷ್ಟೊತ್ತು ಮಾಡ್ತಾರೋ ಗೊತ್ತಿಲ್ಲ. ಫಸ್ಟು ಅನ್ಲೋಡ್ ಆಗಲಿ, ಆಮೇಲೆ ಎಂಡ್ ಮಾಡ್ತೀನಿ ಟ್ರಿಪ್ಪು. ಅನ್ಲೋಡ್ ಆಯಿತು, ಆರು ಗಂಟೆಗೆ ಮುಗೀತು ಟ್ರಿಪ್ ಇದು. ಬಿಲ್ಲೆಲ್ಲ ಕೊಟ್ಟಿದ್ದೀನಿ, ಬನ್ನಿ ಹೋಗೋಣ ಎತ್ಕೊಂಡು ಗಾಡಿ. ಡೀಸೆಲ್ ಹಾಕ್ಸ್ಬೇಕು, ಡೀಸೆಲ್ಲು ರೆಂಟೆ ಹತ್ರ ಬಂದೈತೆ. ಯಾವುದೋ ಡ್ಯೂಟಿ ಬೇರೆ ಬರ್ತಾಯಿದೆ. ಇನ್ನೂರ ಎಪ್ಪತ್ತೊಂದು ರೂಪಾಯಿ ಡ್ಯೂಟಿ. ಯಾವುದಪ್ಪ ಇದು, ಬಿಡ್ತಾರ ಏನೋ ಗೊತ್ತಿಲ್ಲ, ನೋಡೋಣ. ಬಿಡ್ಲಿಲ್ಲ, ಅದನ್ನೇ ಎತ್ಕೊಂಡ್ರು. ಹ್ಞೂ ಬನ್ನಿ ಹೋಗ್ತಾ ಇರ್ತೀನಿ, ಯಾವ್ದನ್ನ ಬಿದ್ದರೆ ಅಪ್ಡೇಟ್ ಮಾಡ್ತೀನಿ. ಲೋಕಲ್ ಡ್ಯೂಟಿ ಎಲ್ಲ ಪಿಕಪ್ ಎಷ್ಟು ದೂರ ಇರ್ತದೋ ಏನೋ ಗೊತ್ತಿಲ್ಲ. ಎತ್ಕೊಂಡಿದ್ದೆ ಒಳ್ಳೇದಾಯ್ತು, ಬನ್ನಿ ಹೋಗೋಣ. ಇವಾಗ ಸೀದಾ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗ್ತಾ ಇರ್ತೀನಿ. ಅಂದ್ವಿ ಏನಾದರೂ ಡ್ಯೂಟಿ ಏನಾದರೂ ಬಿತ್ತು ಅಂತಂದರೆ ನಿಮಗೆ ಅಪ್ಡೇಟ್ ಮಾಡ್ತೀನಿ. ನಾನ್ನೂರ ಐವತ್ತು ರೂಪಾಯಿ ಡೀಸೆಲ್ ಅಣ್ಣ.
ಸ್ನೇಹಿತರೆ, ನೋಡ್ತಾ ಇರ್ಬೋದು, ಆರ್ಚ್ ಗೋಪಾಲನ್ ಮಾಲ್ ಹತ್ರ ಹೋಗ್ತಾ ಇದ್ದೀನಿ. ಆ ಕುಂಬ್ಳಗೂಡಿಂದ ಯಾವುದೇ ಟ್ರಿಪ್ ಬರಲಿಲ್ಲ, ಹಾಗಾಗಿ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಓ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Okay, take care, bye bye ಸ್ನೇಹಿತರೆ.